ನೀನು ಯಾರೇ ನೀನು ಪಾರಿವಾಳ ಯಾರೇ ನೀನು, ಯಾಕೆ ಎಷ್ಟು ಇಷ್ಟ ಯಾರೇ ನೀನು ಪಾರಿವಾಳ ಯಾರೇ ನೀನು, ಯಾಕೆ ಎಷ್ಟು ಇಷ್ಟವಾದ ಪ್ರೀತಿಗ ಮಾಡಿದೆ ಮೋಸ, ಪ್ರೀತಿಯಾಗ ಮಾಡಿದೆ ಮೋಸ, ಬಿದ್ದಾವ ಕೆಟ್ಟ ಕನಸ. ನಮ್ಮೂರಾಗ ನನ್ನನ್ನು ಬಿದ್ದಾಗ ಸಿಗಲಿಲ್ಲ ನಿನವಾಗ. ಎತ್ತನ ಗಲ್ಲದ ಪೋರಿ, ಹಳ್ಳಿ ನೋಡ್ಬ್ಯಾಡ ನನ್ನ ಮಾರಿ. ಮೈಮರೆತು ಬಂದಾಗ ನಗಬ್ಯಾಡ ನನ್ನ ಮಾರಿ. ಹೂವಿನ ಬರ್ಕಾರ, ಗುಲಾಬಿ ಜಂಪಾರ, ಹಾಕಲ್ ಮುತ್ತಿನ ಹಾರ, ಓಡಾಗ ನೀ
ತಿಳಕಾರ ಹುಡುಗಿ ತಿಳಕಾರ, ಇಲ್ಲಂದ್ರ ಜೀವನವಾಗಿ ಮಲಕಾರ.
ಜನದ ಹುಷಾರ ನಿನ್ನ ಮಾನ ಕಳೆಯುತ್ತಾರ. ತಿಳಕೋರ ಸುಚಿತ್ರಬಾಯಿ ತಿಳಕೋರ, ತಿಳ್ಕೊಂಡು ಭವದಾಗ ಉಳಕೋರ. ತಿಳಕೋರ ಹುಡುಗಿ ತಿಳಕೋರ, ಇಲ್ಲಂದ್ರ ಜೀಪ್ನ್ಯಾಗ ಹೋಗಿ ಮಲಕೋರ. ಹುಷಾರ ಹುಷಾರ ನಿನ್ನ ಮಾನ ಕಳೆಯುತ್ತಾರ.
ತಿಳಕಾರ ಹುಡುಗಿ ತಿಳಕಾರ, ಇಲ್ಲಂದ್ರ ಭವದಾಗ ಉಳಕೋರ. ತಿಳಕಾರ ಸುತ್ರ ತಿಳಕಾರ, ಇಲ್ಲಂದ್ರ ಭವದಾಗ ಉಳಕೋರ.
ತಾಯಿ ತಂದಿಗೆ ಬೈಬ್ಯಾಡ ತಿರುಗಿ, ಕೊಡಬ್ಯಾಡ ಹೊಳಿ ಉತ್ತರ. ಹೆಣ್ಣಾಗಿ ನಡಿಬೇಕು ಸಣ್ಣಾಗಿ, ಹೇಳಬ್ಯಾಡ ನೀ ಬಡಿವ್ಯಾರ. ಮನಸ್ಸ ಇರಲಿ ಮಧುರ, ತೆಳಗ ಇರ್ಬೇಕು ನೆದರ. ಮನಸ್ಸ ಇರಲಿ ಮಧುರ, ತೆಳಗ ಇರ್ಬೇಕು ನೆದರ. ಮನಸ್ಸ ಇರಲಿ ಮಧುರ, ತೆಳಗ ಇರ್ಬೇಕು ನೆದರ. ಯಾರೇ ನೀನು, ಯಾರೇ ನೀನು ಪಾರಿವಾಳ ಯಾರೇ ನೀನು, ಯಾಕೆ ಇಷ್ಟು ಇಷ್ಟವಾದ ನಂಗೆ ನೀನು? ಯಾರೇ ನೀನು ಪಾರಿವಾಳ ಯಾರೇ ನೀನು, ಯಾಕೆ ಇಷ್ಟು ಇಷ್ಟವಾದ ನಂಗೆ ನೀನು?
ತಾಯಿ ತಂದೆಗೆ ಬೈಬ್ಯಾಡ ತಿರುಗಿ ಬಿಡಬ್ಯಾಡ ಹೊಳಿ ಉತ್ತಾರ. ಹೆಣ್ಣಾಗಿ ನಡಿಬೇಕು ಸಣ್ಣಾಗಿ, ಹೇಳಬ್ಯಾಡ ನೀ ಬಡಿವಾರ. ಇರಲಿ ಮಧುರ ತೆಳಗ ಇರಬೇಕು ನೆದರ, ಇರಲಿ ಮಧುರ ತೆಳಗ ಇರಬೇಕು ನೆದರ, ಇರಲಿ ಮಧುರ ತೆಳಗ ಇರಬೇಕು ನೆದರ. ತಿಳಕೋರ ಹುಡುಗಿ ತಿಳಕೋರ, ಕೊಂಡು ಭವದಾಗ ಒಳಕೋರ. ತಿಳಕೋರ ಹುಡುಗಿ ತಿಳಕೋರ, ತಿಳ್ಕೊಂಡು ಭವದಾಗ ಒಳಕೋರ. ಜನ
ನಿನ್ನ ಮಾತು
ಎಲ್ಲ ಮಾತು ತಿಳಕೋರ ಹುಡುಗಿ ತಿಳಕೋರ. ಸುಚಿತ್ರ ಮಾಡ ವಿಚಾರ, ಅವರು ಮಾಡ ಆಚಾರ, ಸುಚಿತ್ರ ಮಾಡ ವಿಚಾರ, ಬೇಡ ಆಚಾರ, ಹುಡುಗಿ ಮಾಡ ವಿಚಾರ. ತಿಳಕೋರ ಹುಡುಗಿ ತಿಳಕೋರ, ತಿಳ್ಕೊಂಡ ಬಾದಾಗ ಒಳಕೋರ. ತಿಳಕೋರ ಹುಡುಗಿ ತಿಳಕೋರ, ಕೊಂಡು ಭವದಾಗ ಒಳಕೋರ. ವಿಚಾರ ಎಲ್ಲ ಮಾಡ್ತಾರೆ ಜನ. ಸಿಟ್ಟಿಗೇರಿ ಹೋಗಬೇಡ ಮಾತ ಮೀರಿ, ತಪ್ಪತಾದ ನಿನ್ನ ಆಕಾರ. ಕೆಟ್ಟ ದಾರಿ ತುಳಿದರ ಜ್ಯೋತಿ ಜಾರಿ ಆಗತ್ತಿದ್ದೀನಿ ಸೋಮಾರ.
ಬೇಡ ಆಚಾರ ಹುಡುಗಿ ಮಾಡ ವಿಚಾರ, ಬೇಡ ಆಚಾರ ಸುಚಿತ್ರ ಮಾಡ ವಿಚಾರ, ಬೇಡ ಆಚಾರ ಹುಡುಗಿ ಮಾಡ ವಿಚಾರ. ಕೋರ.
ಏ ಹುಲಿ,
ಏ ಹುಲಿ
ಅವ್ರ ಪಾರ್ಟಿ ಹೆಂಗಿರ್ತದ ಅನ್ನೋದು ಒಂದು ಮಾತು ಹೇಳ್ದದ.
ಹೆಂಗ್ರಿಪ್ಪ ಅವ್ರ ಪಾರ್ಟಿ?
ಗಂಡ ಹೆಂಡತಿಗೆ ಒಬ್ಬ ಹೆಣ್ಮಗಳು ಹುಟ್ಟಿ ಬಂದಿದ್ರು.
ಒಬ್ಬಕಿನೇ?
ಒಬ್ಬಕಿನ.
ಹೌದು.
ಆ ಮಗಳು ಹುಟ್ಟಿ ಬಂದ ಕೂಡಲೇ ಮುಂದೆ ಮಕ್ಕಳೇ ಆಗ್ಲಿಲ್ಲ ಅವ್ರಿಗೆ.
ಆಗ್ಲಿಲ್ಲ.
ಆಗ್ಲಿಲ್ಲ.
ಹಾ,
ಆ ತಾಯಿ ತಂದೆ ಹೆಣ್ಣಂದ್ರೂ ಅದೇ ಗಂಡಂದ್ರೂ ಅದೇ ತಿಳ್ಕೊಂಡು ಬಹಳ ಪ್ರೇಮದಿಂದ ಸಾಕ್ತಿದ್ರು.
ಸಾಕ್ತಿದ್ರು.
ಹೂ ಬೆಳೆಸ್ದಂಗ ಬೆಳೆಸ್ತಿದ್ರು ಮಗಳಿಗೆ.
ಹೌದು, ಮಗಳಿಗೆ. ಹಾ,
ಮುಂದೆ ಪ್ರಾಯಕ್ಕೆ ಬಂದ ಕೂಡಲಿನ ತಾಯಿ ತಂದೆಗೆ ಚಿಂತೆ ಆಯ್ತು.
ಚಿಂತೆ ಆಯ್ತು.
ಹೆಂಗ ಎದ್ರ ಸಲುವಾಗಿ ಚಿಂತೆ ಆಯ್ತು ಅಂತ ಕೇಳಿದ್ರ, ನಮ್ಮ ಮಗಳಿಗೆ ಹೂ ಬೆಳೆಸ್ದಂಗ ಬೆಳೆಸಿವ್ ನಾವು.
ಎದ್ರ ಸಲುವಾಗಿರಿಪ್ಪ? ಹೌದು, ಹೂ ಬೆಳೆಸ್ದಂಗ ಬೆಳಿತೇವೆ ನಾವು.
ನಮ್ಮ ಮಗಳಿಗೆ ಮುಂದೆ ನಮಗ ಎಂತ ಹುಡುಗ ಸಿಗುತ್ತಾನೋ, ನಮ್ಮ ಹುಡುಗಿಗೆ ಹುಡುಗ ಸಿಗುತ್ತಾನೋ, ಚಲೋದವ ಸಿಗುತ್ತಾನೋ ಅಂತೇಳಿ ಹಿಂಗ ಚಿಂತೆ ಮಾಡ್ಕೊತ ಮನ್ಯಾಗ ಕೂತಿದ್ರು.
ಹೌದು ಹೌದು. ಹಾ, ಹೌದು
ನೌಕರಿ ಮಾಡೋ ಹುಡುಗನ ವರನೇ ಅವ್ರ ಮನೆಗೆ ಬತ್ತು.
ಹೌದು.
ಯಾವರ
ನೌಕರಿ ಮಾಡು ಹುಡುಗನ ವರ ಮನೆಗೆ ಬಂತು.
ಮನೆಗೆ ಬತ್ತು.
ಹಾ, ಖುಷಿ ಆಯ್ತು.
ತಾಯಿ ತಂದೆ ಖುಷಿ ಆಯ್ತು. ಎಷ್ಟು ಹುಂಡ ಎಷ್ಟು ಬಂಗಾರ ಬೇಡ್ತಾರ ನೋಡು, ಕೊಟ್ಟು ಲಗ್ನ ಮಾಡಿದ್ರು. ಲಗ್ನ ಮಾಡಿ ಮಗಳಿಗೆ ಗಂಡನ ಮನೆಗೆ ಕಳ್ಸಕತ್ರು.
ಕಳ್ಸಕತ್ರು.
ಆ ಮಗಳಿಗೆ ಕರ್ಲಿ ಕಳೆ ಇದ್ದಾವ ಕಾರ್ ತಗೊಂಡ್ ಬಂದ.
ಬಂದ.
ಕಾರ್ ತಗೊಂಡ್ ಬಂದ.
ಹಾ,
ತಾಯಿ ತಂದೆ ಬಾಕಲ್ ತೋಳ್ ಹಿಡಿದು ದುಃಖ ಮಾಡಕತ್ರು.
ಹೌದು.
ಯವ್ವ, ನಾವು ಎಷ್ಟು ಪ್ರೇಮ ಎಷ್ಟು ಪ್ರೀತಿ ತೋರ್ಸಿದ್ರು ಕೂಡ ನಮ್ಮ ಮನ್ಯಾಗ ನೀ ಉಳಿಲಿಲ್ಲಲ್ಲ, ಇದು ನಿನಗೆ ಸ್ಥಿರವಾಗಿರ್ತಕ್ಕಂಥ ಮನಿ ಅಲ್ಲ ಅಲ್ಲ, ನಮಗ ಬಿಟ್ಟು ನೀ ಗಂಡನ ಮನೆಗೆ ಹೊಂಟೆಲ್ಲವ್ವ ಅಂತೇಳಿ ತಾಯಿ ತಂದೆ ದುಃಖ ಮಾಡ್ತಿದ್ರು ಕರೆ, ಮಗಳೇನು ತಾಯಿ ತಂದೆ ಕಡೆಗೆ ತಿರುಗಿ ನೋಡ್ಲಿಲ್ಲ.
ಹಾ ಹಾ, ಹೌದು. ಅಲ್ಲಲ್ಲ. ಹಾ, ತಿರುಗಿ ನೋಡ್ಲಿಲ್ಲ.
ಅವ್ರ ಪಾರ್ಟಿ ತಿರುಗಿ ನೋಡ್ಲಿಲ್ಲ.
ಹೌದು, ಅವ್ರ ಪಾರ್ಟಿ. ಹಾ, ಹೌದು,
ಹೋಗಿ ಕಾರ್ನ್ಯಾಗ ಕೂತಳು. ಕಾರ್ನ್ಯಾಗ ಕೂತಳು. ತಾಯಿ ತಂದೆ ಅಳ್ಳಕತ್ತಿದ್ರು. ಆ ತಾಯಿ ತಂದೆ ಕಡೆಗೆ ಮಗಳೇ ನೋಡ್ಲಿಲ್ಲ.
ನೋಡ್ಲಿಲ್ಲ.
ಕಾರ್ ಚಾಲು ಆಯ್ತು.
ಹಾ,
10 ಮಾರು ಮುಂದೆ ಹೋಯ್ತು.
ಹೌದು. ಏನಾಯ್ತು ಏನ್ರಿ?
10 ಮಾರು ಮುಂದೆ ಹೋಗಿ ಕಾರ್ ನಿಂತು.
ಹಾ, ನಿಂತು.
ಅದ್ರಂದ್ ಇಳಿದು ಓಡಿ ಮಗಳು ಬಂದಳು.
ಹೌದು
ಮಗಳು ಬಂದು ತಾಯಿ ತಂದೆ ಮುಂದೆ ನಿಂತಳು.
ಹೌದು ಹೌದು.
ತಾಯಿ ತಂದೆ ಮುಂದೆ ನಿಂತು ಕೂಡಲೇ ತಾಯಿ ತಂದೆಗೆ ಇನ್ನೂ ಇಷ್ಟು ದುಃಖ ಆಗ್ಲಕತ್ತು.
ಕಾಲಕ್ಕತ್ತು.
ಯವ್ವ, ನಮಗ ಬಿಟ್ಟು ಹೋಗ್ಲಿಕ್ಕೆ ನಿನಗ ನೋವು ಆಗ್ಲಿಕತ್ತದೇನು?
ಹಾ, ತ್ರಾಸ ಆಗ್ಲಕತ್ತದೇನು?
ನಮಗ ಬಿಟ್ಟು ಹೋಗ್ಲಿಕ್ಕೆ ನಿನಗ ತ್ರಾಸ ಆಗ್ಲಿಕತ್ತದೇನು ಮಗಳ?
ಹಾ,
ಅತ್ತಿ ಮಾವನೇ ತಾಯಿ ತಂದೆ ಅಂತ ತಿಳಿ, ಗಂಡನೇ ದೇವ್ರ ಅಂತ ತಿಳಿ, ಅವ್ರ ಸೇವಾ ಮಾಡು, ನೀ ಮುಕ್ತಿ ಮಂದಿರಕ್ಕೆ ಹೋಗಿ ಮುಡ್ತಿತ್ತ ಮಗಳ, ಇಲ್ಲಿ ನಮ್ಮ ಬಲ್ಯಕ್ಕೆ ಬರಬೇಡ ಅಂದುಕೊಳ್ಳಿ.
ತಿಳಿತಿ. ಹಾ,
ಅವಾಗ ಮಗಳು ಹೇಳ್ತಾಳ, ಯಪ್ಪ ಯವ್ವ, ನಿಮಗ್ ಬಿಟ್ಟು ಹೋಗ್ಲಿಕ್ಕೆ ನನಗ ನೋವು ಆಗ್ಲಿಕತ್ತಿಲ್ಲ.
ಏನ್ ಹೇಳ್ತಾಳ್ರಿ? ಹ್ಞೂ, ಹಾ, ನೋವಾಗಕತ್ತಿಲ್ಲ.
ಯಪ್ಪ, ನಿಮಗ್ ಬಿಟ್ಟು ಹೋಗ್ಲಿಕ್ಕೆ ನನಗ ತ್ರಾಸ ಆಗ್ಲಿಕತ್ತಿಲ್ಲ.
ಹಾ, ಹೌದು.
ಮನ್ಯಾಗ ಮೊಬೈಲ್ ಚಾರ್ಜರ ಮೇಕಪ್ ಸೆಟ್ ಇಟ್ಟಿ ನೀವು ಒಯ್ಲಿಕ್ ಬಂದಿನ ಅಂದ್ರತ್ತ ಮಗಳು.
ಮೊಬೈಲ್ ಚಾರ್ಜರ್ಕ ಮೇಕಪ್ ಸೆಟ್ ಇದ್ದಾಗ ತಾಯಿ ತಂದೆ ಕಿಮ್ಮತ್ತಿಲ್ಲ ಈಗಿನ ಹೆಣ್ಮಕ್ಳಿಗೆ.
ಅವ್ರ ಪಾರ್ಟಿ ಇದು.
ಹೌದು ಹೌದು.
ಮೇಕಪ್ ಸೆಟ್ಟಿಗೆ ಬಹಳ ಕಿಮ್ಮತ್ತಾದ್ರಿ ಈಗ ಹುಡುಗರ ಸರಿ.
ಇರ್ಲಿ. ಹುಡುಗರು ಸಲಿಗೆ ಹಚ್ಚದ ಹಲಿಗೆ ಇರ್ಬೇಕ
ಹುಷಾರ.
ಬೀಳಬ್ಯಾಡ ಬಲಿಗೆ ಸರಗ ಇರಲಿ ತೆಲಿಗೆ, ಮೈ ತುಂಬ ಇರಲಿ ಎತ್ತರ. ಡೇಂಜರ ಮಾಡತಾರ ಪಂಚರ, ಬೇಜಾರ ಮಾಡತಾರ ಪಂಚರ, ಡೇಂಜರ ಮಾಡತಾರ ಪಂಚರ. ಯಾರೇ ನೀನು, ಯಾರೇ ನೀನು ಪಾರಿವಾಳ, ಯಾರೇ ನೀನು, ಯಾಕೆ ಎಷ್ಟು ಇಷ್ಟ, ಯಾರೇ ನೀನು ಪಾರಿವಾಳ, ಯಾರೇ ನೀನು, ಯಾಕೆ ಎಷ್ಟು ಇಷ್ಟವಾದ ನಂಗೆ ನೀನು? ಹುಡುಗರು ಸಲಿಗೆ ಹಚ್ಚದ ಹಲಿಗೆ ಇರಬೇಕ ಬಾಳ ಹುಷಾರ. ಮೇಡಮ ಬೀಳಬೇಡ ಬಲಿಗೆ, ಸೆರಗ ಇರಲಿ ತೆಲಿಗೆ, ಮೈ ತುಂಬ ಇರಲಿ ಆಚಾರ. ಹುಡುಗಿ ತಿಳಕೋರ ಸುಚಿತ್ರ ತಿಳಕೋರ, ಇಲ್ಲಂದ್ರ ಜೀಪ್ನಾಗ ಹೋಗಿ ಮಲಕೋರ. ಅಫಜಲಪುರ ಆಗ್ಯಾಳ ಹೆಸರ ನೆನದ ಮಗುಡಿ ಸಿದ್ದೇಶ್ವರ. ಮಾಸ್ತರ ಮಂದಲಿ ಎಲ್ಲಣ್ಣ ಮಾಸ್ತರ ಸಾಹಿತ್ಯಗಾರ ಚಾಲಿನೊಳಗ ಏಕಲಂಬರ. ನಾವು 10 ಹುಡುಗರ ತಿರುಗತೀವ ಬಂಡಾರ, ನಾವು 10 ಹುಡುಗರ ಹಾಡತೇವ ಬಂಡಾರ, ನಾವು 10 ಹುಡುಗರ ಹಾಡತೀವ ಬಂಡರ. ತಿಳಕೋರ ಹುಡುಗಿ ತಿಳಕೋರ, ತಿಳ್ಕೊಂಡು ಹೋದಾಗ ಉಳಗೋರ. ತಿಳಕೋರ ಹುಡುಗಿ ತಿಳಕೋರ, ತಿಳ್ಕೊಂಡು ಬರದಾಗ ಉಳಗೋರ. ಜಲಪುರ ಆಗ್ಯದ ಹೆಸರ.
ಓಹೋ ಹೌದು.
ಅಪ್ಪಿ ಕೊಂಡ್ರಪ್ಪಿ ಕಾಕ, ನೀನು ಕುಂದ್ರು. ಆಯಿ ಬಂದಂಗ ಕಾಣಿಸಲ್ಲ ಇವತ್ತು ಯಾಕೇನು.
ಮುತ್ತೆ ಫುಲ್ ಖುಷ್ ಹೈ.
ಹಲೋ, ಪ್ರೀತಿಯಾಗ ಮಾಡಿದೆ ಮೋಸ, ಪ್ರೀತಿಯಾಗ ಮಾಡಿದೆ ಮೋಸ, ಬೀಳ್ತಾವ ಕೆಟ್ಟ ಕನಸ. ನಮ್ಮೂರಾಗ ನನ್ನನ್ನು ಬಿಟ್ಟಾಗ ಸಿಗುದಿಲ್ಲ ನಿನವಾಗ. ಕೆಪ್ಪನ ಗಲ್ಲದ ಪೋರಿ, ಹಳ್ಳಿ ನೋಡ್ಬ್ಯಾಡ ನನ್ನ ಮಾರಿ, ಮೈ ಮರೆತು ಕುಂತಾಗ ನಗಬ್ಯಾಡ ನನ್ನ ಮಾರಿ. ಹೂವಿನ ಬರ್ಕಾರ ಗುಲಾಬಿ ಜಂಪಾರ, ಹಾಕಲ್ ಮುತ್ತಿನ ಹಾರ, ಓಡಾಗ ನೀ ಬಂದ್ರ ಹೋ ಹೋ.
ಇನ್ನ ಒಂದ್ ಹೊಸದ್ ಬಂದದಲ್ರಿ.
ಇದು ಓಲ್ಡ್ಗಳದು.
ಹುಡುಗಿ ಅಲ್ಲ ಚಾಟಾನಾಕಿ, ಸಾದ ಹುಡುಗಿ ಅಲ್ಲ ಚಾಟಾನಾಕಿ. ಚಸ್ಮಾ ಹಾಕಿ ಚಂದ ಕಾಣ್ತೀಯ ಊರಾಕಿ, ಗಾಗಲ್ ಹಾಕಿ ಗಿಚ್ಚ ಕಾಣ್ತೀಯ ಊರಾಕಿ. ಸೀದಾ ಸಾದ ಹುಡುಗಿ ಅಲ್ಲ ಸಿಟ್ಯಾನಾಕಿ, ಏ ಸೀದಾ ಸಾದ ಹುಡುಗಿ ಅಲ್ಲ ಸಿಟ್ಯಾನಾಕಿ. ಕಾಟ ಹಾಕಿ.
ಹುಡುಗಿ ಪ್ಯಾಟ್ಯಾನಾಕಿ, ನೀ ಬಿಟ್ಟ ಪ್ಯಾಂಟ ಹಾಕಿದ ಹುಡುಗಿ ಪ್ಯಾಟ್ಯಾನಾಕಿ.
ಇನ್ನೊಂದು ಹೊಸ ಬಂದ ಯಾವ್ದು ಹೇಳ್ರಿ?
ಯಾವ್ದ್ರಿ?
ಟ್ರೆಂಡಿಂಗ್.
ಯಾವ್ದು?
ಗಜಮುಖನೇ ಗಣಪತಿ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ.
ಇದು ಟ್ರೆಂಡಿಂಗ್ ಯಾಕಪ್ಪ ಅಂತ ಕೇಳಿದ್ರೆ ಮುಂಜಾನೆ ಎಲ್ಲರ ಮನೆ ಇದೇ ಹಚ್ತಾರೆ. ಹೌದು. ಅಫಜಲಪುರ ಆಗ್ಯದ ಹೆಸರ, ನೆಲದ ಬಗಡಿಸಿದ್ದೇಸರ. ಮಂದಲಿ ಎಲ್ಲದ ಮಾಸ್ತರ ಸಾಹಿತ್ಯಗಾರ ಚಾಲಿನೊಳಗ ಏಕ ನಂಬರ. ಹತ್ತು ಹುಡುಗರ ಹಾಡುತ್ತೇವ ಬಂಡಾರ,
ಹತ್ತು ಹುಡುಗರ ತಿರುಗತೇವ ಬಂಡಾರ,
ಹತ್ತು ಹುಡುಗರ ಹಾಡುತ್ತೇವ ಬಂಡಾರ.
ತಿಳಕೋರ.
ಏ ಯಾರೇ ನೀನು ಪಾರಿವಾಳ,
ಯಾರೇ ನೀನು,
ಯಾಕೆ ಇಷ್ಟು ಇಷ್ಟವಾದ
ನಂಗೆ ನೀನು?
ಯಾರೇ ನೀನು ಪಾರಿವಾಳ,
ಯಾರೇ ನೀನು,
ಯಾಕೆ ಎಷ್ಟು ಇಷ್ಟವಾದ
ನಂಗೆ ನೀನು?